ಡಿಸಿಸಿ ಬ್ಯಾಂಕ್ನಲ್ಲಿ 98 ಹೊಸ ಸಿಬ್ಬಂದಿ ನೇಮಕ ಮಾಡಿದ್ದು, ಇದರಲ್ಲಿ ಕೋಟ್ಯಾಂತರ ಅವ್ಯವಹಾರ ನಡೆದಿದೆ. ಹಿಂದಿನ ಸಮಿತಿಯ ಬಿಜೆಪಿ ಬೆಂಬಲಿತ ಅಧ್ಯಕ್ಷರು ಹಾಗೂ ಸಿಇಒ ಇದರ ಪೂರ್ಣ ಜವಾಬ್ದಾರರು. ಈ ಪ್ರಕರಣವನ್ನು ನಾವು ಸುಮ್ಮನೆ ಬಿಡೋದಿಲ್ಲ, ಸಮಗ್ರ ತನಿಖೆಗೆ ಒತ್ತಾಯಿಸುತ್ತೇವೆ ಅಂತ ಕಾಂಗ್ರೆಸ್ ಮುಖಂಡ ಐನೂರ್ ಮಂಜುನಾಥ್ ಹೇಳಿದ್ದಾರೆ. ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಆರ್ ಪ್ರಸನ್ನಕುಮಾರ್ ಹಾಗೂ ಹಲವು ಮುಖಂಡರ ಉಪಸ್ಥಿತಿಯಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಡಿಸಿಸಿ ಬ್ಯಾಂಕ್ ಸಿಬ್ಬಂದಿ ನೇಮಕಾತಿ ಸಂದರ್ಭದಲ್ಲಿ ಆಗಿರುವ ಅವ್ಯವಹಾರಗಳ ಪಟ್ಟಿ ಮಾಡಿದ್ರು. ಡಿಸಿಸಿ ಬ್ಯಾಂಕ್ ನಿರ್ದೇಶಕರ ಆಯ್ಕೆ ಚುನಾವಣೆಗೆ ಒಂದು ದಿನ ಬಾಕಿ ಇರುವಂತೆ ಗುರುತರ ಆರೋಪಗಳನ್ನ ಕಾಂಗ್ರೆಸ್ ಪರವಾಗಿ ಮಾಡಿದ್ರು. 84 ಹುದ್ದೆಗೆ ನೇಮಕಾತಿ ಮಾಡಿಕೊಳ್ಬೇಕಾಗಿತ್ತು, ಆದರೆ 98 ಹುದ್ದೆಗೆ ನೇಮಕಾತಿ ಮಾಡಿಕೊಂಡ್ರು. ನೇಮಕಾತಿ ಆಯ್ಕೆ ಪರೀಕ್ಷೆಗೆ ಜೈನ್ ವಿಶ್ವವಿದ್ಯಾಲಯದ ಬದಲು ಅಕ್ಕ ಮಹಾದೇವಿ ವಿಶ್ವವಿದ್ಯಾಲಯವನ್ನ ನೋಡಲ್ ಏಜೆನ್ಸಿಯಾಗಿ ನೇಮಕ ಮಾಡಿದ್ರು. ಈ ವಿಶ್ವವಿದ್ಯಾಲಯವು ಪ್ರಸ್ತಾವನೆ ಸಲ್ಲಿಸುವ ಮೊದಲೇ ಇವರಿಗೆ 40 ಲಕ್ಷ ರೂಪಾಯಿ ಹಣ ಬಿಡುಗಡೆ ಮಾಡಿದ್ರು. ಪರೀಕ್ಷೆ ಬರೆದ ಸಂದರ್ಭದಲ್ಲಿ ಪ್ರಶ್ನೆ ಪತ್ರಿಕೆಯನ್ನ ವಾಪಸ್ ಪಡೆಯಲಾಯಿತು. ಆಯ್ಕೆ ಆದವರ ಶಾರ್ಟ್ ಲಿಸ್ಟ್ ಮಾಡಲಿಲ್ಲ. ಕೆಲವರಿಗಂತೂ ಸಂದರ್ಶನದ ಹಿಂದಿನ ದಿನ ಫೋನ್ ಮಾಡಿ ಕರೆಯಲಾಯಿತು ಎಂದು ಆರೋಪಿಸಿದ್ರು. ಒಂದು ಹುದ್ದೆಗೆ 45 ಲಕ್ಷ ರೂಪಾಯಿವರೆಗೆ ಹಣ ಪಡೆಯಲಾಗಿದೆ. ಈ ಪ್ರಕರಣದ ಸಂಪೂರ್ಣ ತನಿಖೆ ಆಗುವವರೆಗೆ ನಾವು ಸುಮ್ಮನಿರೋದಿಲ್ಲ. ತಪ್ಪು ಮಾಡಿದವರು ಯಾರೇ ಆದ್ರೂ ಅವರಿಗೆ ಶಿಕ್ಷೆ ಆಗಬೇಕು ಅಂತ ಒತ್ತಾಯಿಸಿದ್ರು.
ಸಹಕಾರಿ ಬ್ಯಾಂಕ್ ಸಾಮಾನ್ಯ ಜನರನ್ನು ಮತ್ತು ರೈತರನ್ನು ಆರ್ಥಿಕವಾಗಿ ಕೈ ಹಿಡಿದು ಮೇಲೆತ್ತಬೇಕು ಅನ್ನೋ ಉದ್ದೇಶದಿಂದ ಸಹಕಾರಿ ಕ್ಷೇತ್ರ ಪ್ರಾರಂಭವಾದದ್ದು. ಹೊರಗಡೆಯ ಹಣವಂತರ ಕೈಗೆ ರೈತರು ಸಿಕ್ಕಾಕ್ಕೊಳ್ಬಾರ್ದು, ಸಣ್ಣ ಸಣ್ಣ ವ್ಯಾಪಾರಿಗಳು ಸಿಕ್ಕಾಕ್ಕೋಬಾರ್ದು, ಅವರ ಮೀಟರ್ ಬಡ್ಡಿಗಳಿಗೆ ಬಲಿಯಾಗಬಾರದು. ಆ ಕಾರಣಕ್ಕೋಸ್ಕರ ಸಹಕಾರಿ ಸಂಸ್ಥೆಯಲ್ಲಿ ಅತ್ಯಂತ ಕಡಿಮೆ ಸುಲಭ ದರದ ಬಡ್ಡಿಗೆ ಮತ್ತು ಸುಲಭವಾಗಿ ಸಾಲ ಕೊಡೋಕ್ಕೋಸ್ಕರ ಈ ಆಂದೋಲನೆ ಪ್ರಾರಂಭ ಆಗಿತ್ತು. ಅದರ ಒಂದು ಅವರ ತಂದೆ ತಾಯಿಗಳು ಸಾಲ ಸೋಲ ಮಾಡಿ ಕೊಟ್ಟಿದ್ದಾರೆ. ಅಂಥವರಿಗೆ ಅನ್ಯಾಯವನ್ನು BJP ನೇತೃತ್ವದ ಹಿಂದಿನ ಬಾಡಿ ಆಡಳಿತ ಮಂಡಳಿ ಮಾಡಿದೆ. ಅದನ್ನು ತಮ್ಮ ಮುಂದೆ ಈ ಚುನಾವಣೆಯಲ್ಲಿ ಯಾಕಿಷ್ಟೊಂದು ತುರುಸಿನ ಸ್ಪರ್ಧೆ ಅನ್ನೋ ಕಾರಣವನ್ನು ಹೇಳೋಕ್ಕೋಸ್ಕರ ಹೇಳ್ತಾ ಇದ್ದೇನೆ. ಎಂಥ ದುಷ್ಟರಿದ್ದಾರೆ ಅಂದರೆ ಹಿಂದಿನ ಆಡಳಿತ ಮಂಡಳಿಯವರು ಆಯ್ಕೆಯಾದಂಥ 98 ಜನಗಳಿಗೆ ಅವರಿನ್ನೂ ಕೆಲಸಕ್ಕೆ ಸೇರಿರ್ತಾರೆ, ಆ ಪ್ರೊಬೇಷನ್ ಪೀರಿಯಡೇ ಮುಗಿದಿಲ್ಲ. ಅವರು ಕೊಡೋ ದುಡ್ಡಲ್ಲಿ ಸ್ವಲ್ಪ ಕಡಿಮೆ ಆಗಿದ್ದರೆ ವಸೂಲಿ ಮಾಡ್ಕೊಳ್ಳೋ ಮಾರ್ಗ ಏನು ಅಂದರೆ, ಅಷ್ಟೂ ಜನಕ್ಕೆ ಇನ್ನೂ ಅವರು ಕಾಯಂ ನೌಕರರೇ ಅಲ್ಲ, ಪ್ರೊಬೇಷನ್ ಪೀರಿಯಡ್, ಅವರೆಲ್ಲರಿಗೂ ಸಾಲವನ್ನು ಮಂಜೂರು ಮಾಡ್ತಾರೆ. ಸಾಲವನ್ನು ಮಂಜೂರು ಮಾಡಿ ಏಕಕಾಲದಲ್ಲಿ ಎಲ್ಲರಿಗೂ ಬಿಡುಗಡೆ ಆಗುತ್ತೆ. ಏಕಕಾಲದಲ್ಲಿ ಒಂದೇ ದಿನ ಎಲ್ಲ ಡ್ರಾ ಆಗುತ್ತೆ. ಆ ಡ್ರಾ ಆದಂಥ ಹಣವನ್ನು ಯಾರು ಕೆಲವು ನಿರ್ದೇಶಕರನ್ನು ಹೊರತುಪಡಿಸಿ ಇನ್ನೆಲ್ಲರಿಗೂ ಕೂಡ ಹಣವನ್ನು ಸಂದಾಯ ಮಾಡ್ತಾರೆ. ಇದು ದಾಖಲೆಯಲ್ಲಿದೆ. ಏಕಕಾಲದಲ್ಲಿ ಪ್ರೊಬೇಷನ್ ಪೀರಿಯಡ್ ಮುಗಿದೇ ಇರತಕ್ಕಂಥ ಹೊಸ ಅಭ್ಯರ್ಥಿಗಳಿಗೆ ಒಂದೆರಡು ತಿಂಗಳಲ್ಲೇ ಸಾಲ ಕೊಡುವಂಥದ್ದು. ಯಾವ ಆಧಾರದ ಮೇಲೆ ಕೊಡ್ತಾರೆ, ಯಾವ ಶ್ಯೂರಿಟಿ, ಹೇಗೆ ಅವರ ಸ್ಯಾಲ್ರಿ ಒಳಗೆ ಕಟಿಂಗ್ ಮಾಡ್ತಾರೆ? ನಿಯಮಾವಳಿಯ ಉಲ್ಲಂಘನೆ ಪ್ರೊಬೇಷನ್ ಪೀರಿಯಡಲ್ಲಿ ಇರ್ತಕ್ಕಂಥವ್ರಿಗೆ ಸಾಲವನ್ನು ಕೊಟ್ಟದ್ದು ಎಂಪ್ಲಾಯೀಸ್ಗೆ. ಆ ಎಲ್ಲ ಹಣ ಅವರ ಹೆಸರಿಗೆ ಸಾಲ ರೂಪದಲ್ಲಿ ಹೊಸದಾಗಿ ಆಯ್ಕೆಯಾದವರಿಗೆ ಮಾತ್ರ ಇದು ಅನ್ವಯ ಆಗಿರೋದು, ಎಲ್ಲ ಎಂಪ್ಲಾಯಿಗಳಿಗೆಲ್ಲ. ಅದನ್ನು ಡ್ರಾ ಮಾಡ್ತಾರೆ ಏಕಕಾಲದಲ್ಲೇ. ಎಲ್ಲ ಡ್ರಾ ನಿಂತ್ಕೊಂಡು ಡ್ರಾ ಮಾಡಿಸ್ಕೊಂಡು ಆ ಹಣವನ್ನು ತೆಗೆದುಕೊಂಡೋಗಿ ಆಡಳಿತ ಮಂಡಳಿ ಹಂಚಿಕೊಳ್ಳುತ್ತೆ. ಇದೊಂದು ಪಾಯಿಂಟ್ ತನಿಖೆ ಆದರೆ ಸಾಕು, ಒಬ್ಬ ನೂತನವಾಗಿ ಆಯ್ಕೆಯಾದಂಥ ಒಬ್ಬ ನೌಕರ ಅವನ ಪ್ರೊಬೇಷನ್ ಪೀರಿಯಡ್ ಮುಗಿದೇನೆ ಅಷ್ಟೊಂದು ದೊಡ್ಡ ಮಟ್ಟದ ಸಾಲ ಯಾಕೆ ಮಂಜೂರಾಯಿತು? ಮಂಜೂರಾದ ಮೇಲೆ ಏಕಕಾಲದಲ್ಲೇ ಮಂಜೂರಾದದ್ದು, ಒಂದೇ ದಿನ ಡ್ರಾ ಮಾಡೋದು ಅಂಥ ಅನಿವಾರ್ಯತೆಗಳು ಏನಿತ್ತು ಅನ್ನೋದನ್ನು ಸ್ವಲ್ಪ ಕಣ್ತೆರೆದು ನೋಡಿದರೆ ಅದು ಯಾರ್ಯಾರಿಗೆ ಸಂದಾಯ ಆಯಿತು ಅಂತ ಗೊತ್ತಾಗ್ತದೆ. ಆ ಥರ ಸಾಲ ಕೊಟ್ಟು ಲಂಚ ವಸೂಲಿ ಮಾಡಿದಂಥ ದಾಖಲೆಯ ಪ್ರಕರಣ shivamogga DCC bank.